ನೋಡಿ, ಈಗಷ್ಟೇ ಸುದ್ದಿ ಬರ್ತಾ ಇದೆ, ಮಂಡ್ಯದವರಿಬ್ಬರು ಮುಂಡಕೈಂನಲ್ಲಿ ನಾಪತ್ತೆಯಾಗಿದ್ದಾರೆ. ಮುಂಡಕೈಂನಲ್ಲಿ ಮಂಡ್ಯ ಮೂಲದ ಇಬ್ಬರು ನಾಪತ್ತೆ, ನಿಹಾಲ್ ಮತ್ತು ಲೀಲಾವತಿ ಅಂತ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದ ಝಾನ್ಸಿ ಕುಟುಂಬದವರು. ಮೈಸೂರು ಜಿಲ್ಲೆ ಸರಗೂರಿನ ಅನಿಲ್ ಜೊತೆಗೆ ಇವರಿಗೆ ವಿವಾಹ ಆಗಿತ್ತು. ಇವರು ಸೆಟ್ಲ್ ಆಗಿದ್ದು ಮುಂಡಕಯಂನಲ್ಲಿ. ಫೋಟೋ ನೋಡ್ತಾ ಇದ್ದೀರಿ, ಅನಿಲ್ ಮತ್ತು ಝಾನ್ಸಿ. ಇವರ ತಂದೆ ದೇವರಾಜುನು ಜೊತೆಗಿದ್ರು. ಮೂರು ಜನ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಸೇಫ್ ಆಗಿದ್ದಾರೆ. ವಿಮ್ಸಿಗೆ ಶಿಫ್ಟ್ ಮಾಡಿದ್ದಾರೆ, ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ. ಇವ್ರ ಮಗು ನಾಪತ್ತೆ ಆಗಿದೆ, ಇವ್ರ ಅತ್ತೆ ನಾಪತ್ತೆ ಆಗಿದ್ದಾರೆ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನವರು, ಹತ್ತರಘಟ್ಟ ಅನ್ನುವ ಗ್ರಾಮ, ಕತ್ತರಘಟ್ಟ ಕತ್ತರಘಟ್ಟ ಗ್ರಾಮ. ಸೇಫಾಗಿ ಬರಲಿ, ಸದ್ಯಕ್ಕಷ್ಟು ಪ್ರಾರ್ಥನೆ ಮಾಡ್ಬೋದು. ಜೊತೆಗೆ ಯೋಚನೆ ಮಾಡಬೇಕು ಇದು ಯಾಕೆ ಆಗ್ತಾ ಇದೆ ಅಂತ. ನಾನಾಗಲೇ ಹೇಳಿದೆ, ಮೂವತ್ತು ಪರ್ಸೆಂಟ್ ನ್ಯಾಚುರಲ್ ರೀಸನ್ಸ್ ಇರುತ್ತೆ. ತುಂಬ ದೊಡ್ಡ ಮಳೆ ಆದಾಗ ನಾರ್ಮಲಿ ನಿಸರ್ಗ ಒಂದು ಮಳೆಯನ್ನು ತಡೆದುಕೊಳ್ಳುವ ಶಕ್ತಿ ಇರುತ್ತೆ, ಅದಕ್ಕೆ ಧಾರಣಾ ಶಕ್ತಿ ಅಂತ ಕರೀತಾರೆ. ಒಂದು ಬೆಟ್ಟದ ಮೇಲೆ ಮಳೆ ಬರುತ್ತೆ, ವರ್ಷಗಟ್ಟಲೆ ಅಷ್ಟು ಮಳೆ ಬರ್ತಾ ಇರುತ್ತೆ. ಆ ಮಳೆನ ಹೆಂಗೆ ತಡ್ಕೋಬೇಕು ಆ ಬೆಟ್ಟಕ್ಕೆ ಗೊತ್ತಿರುತ್ತೆ. ಅದಕ್ಕಿಂತ ಜಾಸ್ತಿ ಮಳೆ ಬಂದರೆ ನಾರ್ಮಲ್ ಆಗಿ ಬರುವ ಮಳೆಯ ನೀರನ್ನು ಇಂಗಿಸಿಕೊಂಡು ಸಮುದ್ರ ಇದು ಏನು ಬೆಟ್ಟದ ಒಳಗೆ ಕೊಳವೆ ರೀತಿ ಇರುತ್ತೆ, ಅದರಿಂದ ನೀರು ಹೊರಗಡೆ ಬಿಡ್ತಾ ಇರುತ್ತೆ. ಅದಕ್ಕಿಂತ ಜಾಸ್ತಿ ಬಂದರೆ ತಡ್ಕೊಳಕ್ಕಾಗೋದಿಲ್ಲ, ಸಹಜ ಕುಸಿಯತ್ತೆ. ಹಂಗೆ ನ್ಯಾಚುರಲ್ ರೀಸನ್ಸ್ಗಾಗೋದು ನೂರಕ್ಕೆ ಮೂವತ್ತು ಭೂಕುಸಿತಗಳು. ಇನ್ನು ಎಪ್ಪತ್ತಕ್ಕೆ ನಾವು ನೀವು ಕಾರಣ, ಮನುಷ್ಯರ ಕಾರಣ. ಕೊರಿರಿ ಬೆಟ್ಟನ ಮಾಡಿ ಹೈವೇ, ಕೊರಿರಿ ಸುರಂಗಗಳನ್ನು. ಸುರಂಗ ಕೊರಿಯೋ ಆಗ ಒಂದು ಕಲ್ಲು ಅಡ್ಡ ಬಂತ ಇಡೀ ಡೈನಮೆಟ್ಟು. ಉತ್ತರಾಖಂಡದಲ್ಲಿ ಫ್ಲಾಶ್ ಫ್ಲಡ್ಸ್ ಬಂದಾಗ ಈ ಬದ್ರಿ ಕೇದಾರಗಳೆಲ್ಲ ಕೊಚ್ಕೊಂಡು ಹೋಗಿದ್ವಲ್ಲ, ಅದರ ಕವರೇಜಿಗೆ ಹೋಗಿದ್ದೆ ನಾನು. ಅಲ್ಲಿ ಜಿಯಾಲಜಿಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಫ್ರಜೈಲ್ ಬೆಟ್ಟಗಳು ಸರ್ ಹಿಮಾಲಯದ ಬೆಟ್ಟಗಳು ಅಂದರೆ, ಅಂದರೆ ಕಾಂಟಿನೆಂಟಲ್ ಡ್ರಿಫ್ಟ್ ಅಂತ ಕರಿತೀವಿ ನಾವು. ಈ ಭಾರತ ಏನಿದೆಯಲ್ಲ ಇದು ಆಫ್ರಿಕಾದ ಭಾಗವಾಗಿತ್ತು. ಅದು ಆಫ್ರಿಕಾದಿಂದ ಕತ್ತರಿಸಿ ವರ್ಷಕ್ಕೆ ನಾಲ್ಕು ಸೆಂಟಿಮೀಟರ್ ಸರಿತಾ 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 ಬಂದು ಈ ಪ್ಲಾಟೋಗೆ ಟಚ್ ಆಗಿ, ಆ ಎರಡೂ ಪ್ಲಾಟೋಗಳ ಟಚ್ ಆಗಿ ಒತ್ತಿ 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 ಹಿಮಾಲಯ ಎದ್ದು ನಿಂತ್ಕಂತು. ಅವೆಲ್ಲ ಫ್ರಜೈಲ್ ಬೆಟ್ಟಗಳು, ಅಂದರೆ ಮರಳಿನ ಬೆಟ್ಟ ಇದ್ದಂಗೆ.
ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕುಸಿತವೆ. ಅದಕ್ಕೆ ಹಂಗಾಗತ್ತೆ. ಹಿಮಾಲಯದಲ್ಲಿ ಹಿಮಾಲಯ ತಡೆದುಕೊಳ್ಳುವುದಕ್ಕಿಂತ ಹೆಚ್ಚು ಅಭಿವೃದ್ಧಿ ಚಟುವಟಿಕೆಗಳನ್ನು ಮಾಡಿಬಿಟ್ರು. ಏನೋ ಹೈಡ್ರೋ ಎಲೆಕ್ಟ್ರಿಸಿಟಿ ಪವರ್ ಅಂತೆ, ಹೈವೇ ಅಂತೆ, ಸುರಂಗಗಳಂತೆ. ಆ ಕಾರಣಕ್ಕೆ ಹಿಮಾಲಯ ತಡ್ಕೊಳ್ಳಿಲ್ಲ. ಫ್ಲ್ಯಾಶ್ ಫ್ಲಡ್ ಬಂದಾಗ ಬೆಟ್ಟದ ಮೇಲೆ ಬೆಟ್ಟಗಳ ಕುಸಿದು ಹಿಂಗಾಗ್ಬಿಡ್ತು ಅಂದರು. ಪಶ್ಚಿಮ ಘಟ್ಟಗಳು ತುಂಬ ಸ್ಟ್ರಾಂಗ್ ಇವು, ಭಾಳ ಗಟ್ಟಿಯಾದ ಬೆಟ್ಟಗಳು. ನೀವು ಏಜ್ ಆಫ್ the mountain ಅಂತ ನೋಡೋದಕ್ಕೆ ಹೋದರೆ ಹಿಮಾಲಯಕ್ಕಿಂತಲೂ ಪಶ್ಚಿಮ ಘಟ್ಟ ಹಳೆಯದು. ಇಂಥ ಪಶ್ಚಿಮ ಘಟ್ಟವನ್ನು ಬಿಡದಂಗೆ ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ರೋಡ್ಗಳು, ಬ್ರಿಡ್ಜ್ಗಳು, ಅದೊಂದು ಲೆಕ್ಕಕ್ಕೆ ಹೋಗಲಿ, ಟೂರಿಸಂ ಹೆಸರಿನಲ್ಲಿ ಮಾಡಿದ್ದು. ಒಂದು ಸ್ವಲ್ಪನಾದ್ರು ಸೆನ್ಸಿಟಿವಿಟಿ ಅನ್ನೋದಿತ್ತ. ಸಂಜೆ ನನ್ನ ಕೊಲೀಗ್ ವಿನೋದ್ ನಾಯಕು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ರು. ಕರ್ನಾಟಕದ ಕೊಡಗಿನಲ್ಲಿ ಹತ್ತು ವರ್ಷಗಳ ಅವಧಿಯಲ್ಲಿ ಮೂರು ಸಾವಿರ ಎಕರೆ ಜಾಗ ಎನೆ ಆಗಿತ್ತು, ಕನ್ವರ್ಷನ್ ಆಗಿತ್ತು ಅಗ್ರಿಕಲ್ಚರಿಂದ ನಾನ್ ಅಗ್ರಿಕಲ್ಚರ್ಗೆ. ಆದರೆ ನಂತರದ ನಾಲ್ಕು ಸಾವಿರ ಎಕರೆನ ಎನೆ ಮಾಡೋದಕ್ಕೆ ತೆಗೆದುಕೊಂಡ ಅವಧಿ ಆರು ವರ್ಷ. ಒಂದು ಕೃಷಿ ಜಮೀನು ನಾನ್ ಅಗ್ರಿಕಲ್ಚರ್ ಆಗಿ ಕನ್ವರ್ಟ್ ಆಯಿತು ಅಂದರೆ ಏನು ಬರುತ್ತಲ್ಲಿ? ಲೇಔಟ್ಗಳು ಬರಬೇಕು, ರೆಸಾರ್ಟ್ಗಳು ಬರಬೇಕು, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗಳು ಬರಬೇಕು, ಮಾಡ್ತಾ ಹೋಗ್ತೀವಿ. ಇದು ನೋಡಿ, ಮುಂಡಕಯಂನಲ್ಲಿ ಹಳ್ಳಿ ಕೊಚ್ಕೊಂಡು ಹೋಗಿದೆ ಬೆಟ್ಟ ಕುಸಿದ ಕಾರಣಕ್ಕೆ. ಬೆಟ್ಟ ಯಾಕೆ ಕುಸಿತು? ಬೆಟ್ಟದ ಮೇಲೆ ರೆಸಾರ್ಟ್ ಆಗಿದ್ವು. ಬೆಟ್ಟ ಬಗೆದು ಪಿಲ್ಲರ್ ಹಾಕಿ ರೆಸಾರ್ಟ್ ಕಟ್ಟೋದು. ಬೆಟ್ಟ ಹಳ್ಳಿ ಮೇಲೆ ಕುಸಿದಾಗ ಹಳ್ಳಿ ಜನ ಹೋಗಿ ರೆಸಾರ್ಟ್ಗಳಲ್ಲಿ ಆಶ್ರಯ ಪಡೆದರು ಅಂತ ಸುದ್ದಿ ಓದೋದು. ಮನುಷ್ಯ ಮಾಡಿಟ್ಟಿರೋದು ಒಂದೆರಡಲ್ಲ. ನಿನ್ನೆ ಎಲ್ಲ ಓದ್ತಾ ಇದ್ದೆ ನಾನು, ಭೂಮಿಯ ಮೇಲೆ ಮೊಟ್ಟ ಮೊದಲ ಜೀವ ಅಮೀಬಾ ಕಾಣಿಸಿಕೊಂಡ್ತಲ್ಲ, ಆಗಿನಿಂದ ಈಗಿನ ಕಾಲವನ್ನು ಇಪ್ಪತ್ನಾಲ್ಕು ಗಂಟೆ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, ಟ್ವೆಂಟಿ ಫೋರ್ ಅವರ್ಸ್ ಅನ್ಕೊಂಡ್ರೆ, ಮನುಷ್ಯ ಹುಟ್ಟಿ ನಾಲ್ಕು ಸೆಕೆಂಡ್ ಆಗಿದೆ ಅಂತೆ. ಅಷ್ಟು ತಡವಾಗಿ ಭೂಮಿಯ ಮೇಲೆ ಬಂದವನು ಮನುಷ್ಯ. ಬಟ್ ಭೂಮಿನ ಮಾಡಿಟ್ಟಿದ್ದು ಏನೇನೆಲ್ಲ ಮಾಡಿಟ್ಟ ನೋಡಿ. ವಿಪರೀತ ಮಳೆ, ನೀರು ಜಾಸ್ತಿ ಆಗಿದೆ, ನೀರು ಜಾಸ್ತಿ ಆಗಿದೆ ಎಲ್ಲ ಮಾತಾಡ್ತೀವಿ ನಾವು. ನೀರು ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ರಿ. ಈ ಭೂಮಿ ಅನ್ನೋದು ಅಸ್ತಿತ್ವಕ್ಕೆ ಬಂದಾಗ ಎಷ್ಟು ನೀರಿತ್ತು ಅಷ್ಟೇ ನೀರು ಈಗಲೂ ಇದೆ. ಯಾರೋ ಚಂದ್ರಯಾನಕ್ಕೆ ಹೋದವರು, ಚಂದ್ರನ ಮೇಲೆ ಹೋದವರು ಒಂದಷ್ಟು ನೀರು ತಗೊಂಡು ಹೋಗಿರ್ಬೋದು, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಒಂದಷ್ಟು ನೀರು ಹೋಗಿರ್ಬೋದು, ಲೀಟರ್ಗಳ ಲೆಕ್ಕದಲ್ಲಿ. ಅಷ್ಟು ನೀರು ಬಿಟ್ಟರೆ ಭೂಮಿ ಮೇಲೆ ಅವಾಗ ಎಷ್ಟಿತ್ತು ಈಗಲೂ ಅಷ್ಟೇ ನೀರಿದೆ. ಈ ಸಮಸ್ಯೆ ಯಾಕಂದರೆ ನೀರು ಎಲ್ಲೆಲ್ಲಿ ಎಷ್ಟೆಷ್ಟಿತ್ತು ಅಷ್ಟಷ್ಟಿಲ್ಲ ಅನ್ನೋ ಕಾರಣಕ್ಕೆ. ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ರಿಪೋರ್ಟರ್ಸ್ ಮೀಟಿಂಗ್ ಮಾಡ್ತಾ ಇದ್ದಾಗ ವಿಜಾಪುರದ ರಿಪೋರ್ಟರ್ನ ಕೇಳಿದೆ ನಾನು, ಹೆಂಗಿದೆ ನಿಮ್ಮಲ್ಲಿ ಮಳೆ ಅಂತ. ಸರ್, ಮಳೆಗಾಗಿ ಕತ್ತೆ ಮದುವೆ ಕಪ್ಪೆ ಮದುವೆ ಮಾಡಿಸ್ತಾ ಇದ್ದಾರೆ ನಮ್ಮಲ್ಲಿ, ಮಳೆ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಜನ ಅಂದರು. ಬಿಜಾಪುರದಲ್ಲಿ ಹಂಗಿದೆ ಪರಿಸ್ಥಿತಿ, ಮಲೆನಾಡಿನಲ್ಲಿ ಹೆಂಗಿದೆ? ಕಾರಣ ಏನು? ಮಳೆಗಾಲದ ಪ್ಯಾಟರ್ನೇ ತಪ್ಪು ಹೋಗಿದೆ, ಪ್ಯಾಟರ್ನೇ ಇಲ್ಲ ಮಳೆಗಾಲಕ್ಕೆ. ಕೇರಳದಲ್ಲಿ ಮುಂಗಾರು ಶುರುವಾಗ್ತಾ ಇದ್ದದ್ದು ಜೂನ್ ಒಂದನೇ ತಾರೀಕು. ಹಿಸ್ಟಾರಿಕಲಿ ರೆಕಾರ್ಡೆಡ್ ಜೂನ್ ಒಂದರಿಂದ ಮುಂಗಾರು ಶುರುವಾಗುತ್ತೆ ಅಂತ. ಈಗ ಜೂನ್ ಹದಿನೈದಕ್ಕೆ ಶುರುವಾಗ್ತಾ ಇದೆ. ಈಗಲೂ ಕೇರಳದಲ್ಲಿ ವರ್ಷದ ಸರಾಸರಿ ಮಳೆ ಅಂತ ತಗೊಂಡ್ರೆ ಅಷ್ಟೇ ಆಗಿರುತ್ತೆ. ಆದರೆ ಒಂದು ರಾತ್ರಿ ದೊಡ್ಡ ಮಳೆ ಸುರಿದಿರುತ್ತೆ, ಅದಕ್ಕಿದಾಗ್ತಾ ಇರೋದು. ಇಯರ್ಲಿ ಆವ್ರೇಜ್ ತೆಗೆದ್ರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆಯಾ ಮಳೆ ಅಂದ್ರೆ ಇಲ್ಲ, ಮಿಲಿಮೀಟರ್ಗಳ ಲೆಕ್ಕದಲ್ಲಿ ಅಷ್ಟೇ ಮಳೆ ಆಗಿರುತ್ತೆ. ಆದರೆ ಉತ್ತರ ಕರ್ನಾಟಕ ಕಡೆ ಹಚ್ಚಿ ನಿಂತು ಕಟ್ಟಿಯೋದಂತಾರಲ್ಲ, ಹಿಂಗೆ ಹಚ್ಚಿ ನಿಂತು ಕಟ್ಟದಾಗ ಹಿಂಗಾಗೋದು. ಒನ್ಸ್ ಅಗೇನ್ ಎನ್ವೈರ್ನಮೆಂಟಲ್ ಎಫೆಕ್ಟು ನಾವು ಮಾಡಿಟ್ಟಿದ್ದೀವಿ ಅದನ್ನು. ಪಶ್ಚಿಮ ಘಟ್ಟ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಅದರಲ್ಲಿ ಅತಿ ಹೆಚ್ಚು ಮತ್ತು ಅತ್ಯಂತ ಹೆಚ್ಚು ಇಕೋ ಸೆನ್ಸಿಟಿವ್ ಬರೋದು ಕೇರಳದಲ್ಲಿ. ಆ ಪಶ್ಚಿಮ ಘಟ್ಟವನ್ನು ಉಳಿಸೋದು ಹೆಂಗೆ ಅಂತ ಗಾಡ್ಗಿಡ್ರಿಂದ ಹಿಡಿದು ಕಸ್ತೂರಿ ರಂಗನ್ ತನಕ ರಿಪೋರ್ಟ್ ಕೊಟ್ಟರು. ಪ್ರತಿ ರಿಪೋರ್ಟ್ ಬಂದಾಗಲೂ ಅತಿ ಹೆಚ್ಚು ಪ್ರತಿಭಟನೆ ಆಗದೆ ಕೇರಳದಲ್ಲಿ. ಕೇರಳದಿಂದ ಹಿಡಿದು ದಿಲ್ಲಿ ತನಕನೂ ಪ್ರತಿಭಟನೆ. ಈ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಮನುಷ್ಯರ ಬದುಕದಕ್ಕೆ ಆಗೋದಿಲ್ಲ, ಬದುಕದಕ್ಕೆ ಆಗೋದಿಲ್ಲ. ಭೂಮಿ ಇರೋದು ಬರೀ ಮನುಷ್ಯರಿಗಲ್ಲ, ಬರೀ ಮನುಷ್ಯರಿಗಲ್ಲ ಭೂಮಿ ಇರೋದು. ಹದಿನೈದು ಇಪ್ಪತ್ತು ಸಾವಿರ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಮನುಷ್ಯನಿಗೂ ಮತ್ತು ಇತರ ಜೀವರಾಶಿಗಳಿಗೂ ಇದ್ದ ರೇಷಿಯೋ ಎಷ್ಟಿತ್ತು ಅಂದರೆ ಮೂರು ಪರ್ಸೆಂಟ್. ಅಂದರೆ ಮನುಷ್ಯ ಪ್ರಜಾತಿಯ ಪ್ರಾಣಿಗಳಿದ್ದದ್ದು ಮೂರು ಪರ್ಸೆಂಟ್, ಇನ್ನು ತೊಂಬತ್ತೇಳು ಪರ್ಸೆಂಟ್ ಉಳಿದ ಪ್ರಜಾತಿಯ ಪ್ರಾಣಿಗಳಿದ್ವು. ಈಗ ತೊಂಬತ್ತೆಂಟು ಪರ್ಸೆಂಟ್ ಮನುಷ್ಯ ಮತ್ತು ಮನುಷ್ಯನ ಸಾಕು ಪ್ರಾಣಿಗಳ ಪ್ರಜಾತಿಗಳಿದೆ ಭೂಮಿ ಮೇಲೆ, ತೊಂಬತ್ತೆಂಟು ಪರ್ಸೆಂಟು. ಇನ್ನು ಎರಡು ಪರ್ಸೆಂಟು ಆ್ಯಕ್ಚುಲಿ ನಾವು ವನ್ಯಜೀವಿಗಳು ಅಂತ ಏನು ಕರಿತೀವೋ ಉಳ್ಕೊಂಡಿರೋದು. ಇದಕ್ಕಿಂತ ಅತ್ಯಾಚಾರ ಇನ್ನೇನಿದೆ ಪ್ರಕೃತಿ ಮೇಲೆ ಮಾಡಬಹುದಾದಂಥದ್ದು? ಒಂದಷ್ಟಾದರೂ ಇಲ್ಲಪ್ಪ, ಅದೊಂದಷ್ಟು ಪ್ರದೇಶ ಇದೆ, ಅದು ಇಕೋ ಸೆನ್ಸಿಟಿವ್, ಅಲ್ಲಿ ಅಭಿವೃದ್ಧಿನೇ ಮಾಡಬೇಡಿ ಅಂತಲ್ಲ, ಸ್ವಲ್ಪ ಜವಾಬ್ದಾರಿಯಿಂದ ಮಾಡೋಣ. ಶಿರೂರು ಗುಡ್ಡ ಕುಸಿತಲ್ಲ, ಯಾಕೆ ಕುಸಿತು? ಎಲ್ ಶೇಪ್ನಲ್ಲಿ ನೈಂಟಿ ಡಿಗ್ರಿ ಆ್ಯಂಗಲ್ನಲ್ಲಿ ಗುಡ್ಡ ಕತ್ತರಿಸಿ ನಾವು ಹೈವೇ ಮಾಡ್ತೀವಿ ಅಂತ ಹೋಗಿದ್ದಕ್ಕದು ಆಲ್ಟರ್ನೇಟಿವೇ ಇಲ್ವಾ ಬೇರೆ? ಇದಾರಿ ನಮ್ಮಲ್ಲಿ ತಜ್ಞರು ಆಪ್ಷನ್ಗಳನ್ನು ಕೊಡ್ತಾರೆ. ಇನ್ನೊಂದಷ್ಟು ಖರ್ಚು ಜಾಸ್ತಿ ಆಗೋ ಆಗಬಹುದು ಆ ಆಪ್ಷನ್ನಿಂದ, ಆದರೆ ಅಟ್ಲೀಸ್ಟ್ ನಾವು ಪ್ರಕೃತಿಯ ಮೇಲೆ ಅತ್ಯಾಚಾರ ಮಾಡಲಿಲ್ಲ ಅನ್ನೋ ಸಮಾಧಾನದಿಂದ ಆ ರಸ್ತೆಯಲ್ಲಿ ಓಡಾಡ್ಬೋದಾ? ಹಾಂ.
ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ, ಅಂದರೆ ಮನುಷ್ಯನ ಬಿಟ್ಟು ಇನ್ನು ಯಾರೂ ಇರಬಾರ್ದು ಈ ಭೂಮಿ ಮೇಲೆ ಅನ್ನೋ ಥರ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಹೋದರೆ, ಅಭಿವೃದ್ಧಿ ಅಂತ ಹೆಸರಿನಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಹೋದರೆ ಹಿಂಗಾಗದೆ ಇನ್ನೇನಾಗತ್ತೆ? ಪ್ರಕೃತಿ ಅಂದರೆ ಪಶ್ಚಿಮ ಘಟ್ಟಗಳ ರಕ್ಷಣೆಗಾಗಿ ಕೊಟ್ಟಂಥ ಒಂದೇ ಒಂದು ತಜ್ಞರ ರಿಪೋರ್ಟನ್ನು ಕೇರಳ ರೆಸ್ಪೆಕ್ಟ್ ಮಾಡ್ತಾ ಗೌರವಿಸ್ತಾ ಗಾಡ್ಗಿಳ ವರದಿಗೆ ಬೆಂಕಿನೇ ಹಚ್ಬಿಟ್ರು ಅವರು. ಜನರ ಬದುಕನ್ನು ದುಸ್ತರ ಮಾಡುವಂಥ ವರದಿ ಇದು ಅಂತ. ಈಗ ಆಗಿಲ್ವಾ ದುಸ್ತರ? ಹೆಣಾನೇ ಸಿಗಲ್ರಿ, ಇದಕ್ಕಿಂತ ದುಸ್ತರ ಬೇಕಾ? ದೇಶದ ಒಟ್ಟಾರೆ ಭೂಕುಸಿತಗಳ ಪೈಕಿ ಶೇಕಡ ಐವತ್ತೊಂಬತ್ತರಷ್ಟು ಭೂಕುಸಿತಗಳು ಕೇರಳದಲ್ಲೇ ಆಗ್ತಿವೆ. ಈ ಐವತ್ತೊಂಬತ್ತು ಪರ್ಸೆಂಟ್ ಆಗೋದಕ್ಕೆ ಕೇರಳನೇ ಕಾರಣ, ಅಂದರೆ ಜನನೇ ಕಾರಣ ಅಂತ ಹೇಳೋದಿಲ್ಲ ನಾನು. ಅಲ್ಲಿ ಪಶ್ಚಿಮ ಘಟ್ಟ ಜಾಸ್ತಿ ಬರುತ್ತೆ, ಗುಡ್ಡ ಪ್ರದೇಶ ಜಾಸ್ತಿ ಇದ್ದಾವೆ, ಆಗುತ್ತಪ್ಪ. ಬಟ್ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಮನುಷ್ಯನ ಕಾರಣಕ್ಕಾಗಿರೋದು, ಅಭಿವೃದ್ಧಿಯ ಹೆಸರಿನಲ್ಲಿ ಮಾಡಬಾರ್ದನ್ನು ಮಾಡಿದ್ದಕ್ಕಾಗಿರೋದು. ಕೇರಳದ ಹದಿನಾಲ್ಕೂವರೆ ಪರ್ಸೆಂಟ್ ಭೂಪ್ರದೇಶ ಲ್ಯಾಂಡ್ ಸ್ಲೈಡ್ ಪ್ರೋನ್, ಅಂದರೆ ಹೆಚ್ಚು ಭೂಕುಸಿತ ಆಗುವಂಥ ಪ್ರದೇಶ. ಸಾವಿರದ ಎಂಟುನೂರ ನಲವತ್ತೆಂಟು ಚದರ ಕಿಲೋಮೀಟರ್ ಜಾಗ ಇದೆ. ಸಾವಿರದ ಎಂಟುನೂರ ನಲವತ್ತೆಂಟು ಕಿಲೋಮೀಟರ್ ಭೂಕುಸಿತ ಆಗಬಹುದಾದಂಥದ್ದೇ ಜಾಗ ಅದು, ತಜ್ಞರು ಗುರುತಿಸಿ ಹೇಳ್ದ ಹೇಳಿದ್ದಾರೆ. ಹದಿನಾಲ್ಕು ಜಿಲ್ಲೆಗಳ ಪೈಕಿ ಹದಿಮೂರು ಜಿಲ್ಲೆಗಳಲ್ಲಿ ಭೂಕುಸಿತದ ಅಪಾಯ ಇದೆ. ಎರಡು ಸಾವಿರದ ಹದಿನೆಂಟರಿಂದ ಇದು ಜಾಸ್ತಿ ಆಗ್ತಾ ಇದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಕೇರಳದಲ್ಲಿ ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೆಕಾರ್ಡೆಡ್ ಭೂಕುಸಿತಗಳು, ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು. ಅದರ ಪೈಕಿ ಅತಿ ದೊಡ್ಡದು ಎರಡು ಸಾವಿರದ ಹದಿನೆಂಟರಲ್ಲಾಯಿತು. ನಾನ್ನೂರ ಎಂಬತ್ಮೂರು ಜನ ಸತ್ತೋದ್ರು, ಹದಿನೈದು ಜನರ ಹೆಣನೂ ಸಿಗಲಿಲ್ಲ, ಏನು ಸುದ್ದಿ ಸುದ್ದಿ ಬರಲಿಲ್ಲ. ನಲವತ್ತು ಸಾವಿರ ಕೋಟಿ ಲಾಸ್ ಆಗಿದ್ದು ಆರು ವರ್ಷಗಳ ಹಿಂದೆ ಕೇರಳದಲ್ಲಿ. ನಾನ್ನೂರ ಎಂಬತ್ಮೂರು ಒಂದೇ ಇನ್ಸಿಡೆಂಟ್ನಲ್ಲಿ ಸಾವು, ಹದಿನೈದು ಜನ ಪತ್ತೆ ಆಗಲಿಲ್ಲ. ಆಗಸ್ಟ್ ಹದಿನಾರು ಎರಡು ಸಾವಿರದ ಹದಿನೆಂಟು. ಎರಡು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇಂಥ ಪ್ರವಾಹ ಬಂದಿತ್ತು ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ ನೆನಪಿಸ್ಕೊಂಡ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ನಂತರ ಇಷ್ಟು ದೊಡ್ಡ ಪ್ರವಾಹ ಅಂತ. ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಎರಡು ಸಾವಿರದ ಹದಿನಾರರ ತನಕ ಲ್ಯಾಂಡ್ ಸ್ಲೈಡ್ನಲ್ಲಿ ಕೇರಳದಲ್ಲಿ ಇನ್ನೂರ ತೊಂಬತ್ತೈದು ಜನ ಸತ್ತಿದ್ರು. ಅರವತ್ತೊಂದರಿಂದ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೆಂಟು ಒಂದರಲ್ಲೇ ನಾನ್ನೂರ ಎಂಬತ್ಮೂರು ಜನ, ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತು ನೂರು ಜನ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೆರಡು ಮೂವತ್ತೆರಡು ಜನ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಗೊತ್ತಿಲ್ಲ, ಈಗ ನೂರ ಹದಿನೈದು ಅಂತಿದ್ದಾರೆ, ಇನ್ನೂರೈವತ್ತು ಜನ ನಾಪತ್ತೆ ಇದ್ದಾರೆ. ಇದು ಸಾಲದು ಅಂತ ಮುಂದಿನ ಎರಡು ದಿನ ಐದು ಜಿಲ್ಲೆಗಳಲ್ಲಿ ದೊಡ್ಡ ಪ್ರಮಾಣದ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಹೇಳ್ತಾ ಇದೆ. ರೆಡ್ ಅಲರ್ಟ್ ಹೇಳಿದ್ದಾರೆ. ಕಾಸರಗೋಡು, ಕಣ್ಣೂರು, ವಯನಾಡು, ಕೋಯಿಕ್ಕೋಡ್, ಮಲಪ್ಪುರಂ ಐದು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಇದೆ. ತ್ರಿಶೂರ್, ಪಾಲಕ್ಕಾಡ್ನಲ್ಲಿ ಯೆಲ್ಲೋ ಅಲರ್ಟ್ ಇದೆ.
ಮುಂದಿನ ಎರಡು ದಿನ ಎಚ್ಚರಿಕೆಯಿಂದ ಇರಬೇಕು. ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿದ್ರು. ಸಾಧ್ಯವಿರುವ ಎಲ್ಲ ನೆರವನ್ನು ಕೊಡಬೇಕು, ತಕ್ಷಣ ಸರ್ಕಾರ ಪರಿಹಾರ ಘೋಷಣೆ ಮಾಡಬೇಕು ಅಂತ. ಕೇಳಿಸ್ಕೊಳ್ಳಿ.
Early this morning, Wayanad was hit by several devastating landslides. More than seventy people have been killed. Mundakkai village has been cut off, and the devastating loss of lives and extensive damage is yet to be assessed due to, due to the scale of the tragedy. I have spoken to the Honorable Defense Minister and the Chief Minister of Kerala. I request the Union Government to extend all possible support for rescue and medical care, immediate release of the compensation to deceased people, if that compensation can be increased as well, restore vital transport and communication lines, set up relief at the earliest, and prepare a roadmap for the rehabilitation of the affected families.
Okay.
Even last, eight minutes, sir. Even as I speak, the threat of landslides looms over many areas in Wayanad and the Western Ghats. Our country has witnessed an alarming, alarming rise in the landslides in the last few years. There is an urgent need for mapping of landslide-prone areas and to take up mitigation measures and an action plan to address the growing frequency of natural calamities in the ecologically fragile region. Thank you, sir.
ತಕ್ಷಣ ಎಲ್ಲೆಲ್ಲಿ ಭೂಕುಸಿತ ಆಗಬಹುದು ಆ ಪ್ರದೇಶಗಳನ್ನು ಗುರುತಿಸಬೇಕು ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಕೇಳಿ ನೋಡಿ ಕೇರಳದ ಮುಖ್ಯಮಂತ್ರಿಗಳನ್ನು, ಅವರ ಆಫೀಸ್ನಲ್ಲಿ ಎಲ್ಲೋ ಒಂದು ಕಡೆ ಆ ಫೈಲ್ ಬಿದ್ಕೊಂಡಿರ್ತದೆ. ಲ್ಯಾಂಡ್ ಸ್ಲೈಡ್ ಪ್ರೋನ್ ಏರಿಯಾಗಳ ಲಿಸ್ಟ್ ಕೊಟ್ಟಿದ್ದಾರೆ ತಜ್ಞರು, ಅದಕ್ಕೆ ಏನು ಮಾಡಬೇಕು ಅಂತಾನೂ ಹೇಳಿದ್ದಾರೆ. ಈಗೇನು ಕೊಚ್ಕೊಂಡು ಹೋದ್ವಲ್ಲ ಐದು ಗ್ರಾಮಗಳು, ಈ ಐದು ಗ್ರಾಮಗಳ ಪೈಕಿ ಎರಡು ಗ್ರಾಮಗಳನ್ನು ಇಮ್ಮಿಡಿಯೇಟಾಗಿ ಶಿಫ್ಟ್ ಮಾಡಿ ಅಂತ ಗಾಡ್ಗಿಲ್ ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿತ್ತು. ರಿಪೋರ್ಟ್ ಕೊಟ್ಟಿದ್ರು. ಮೋಸ್ಟ್ ಸೆನ್ಸಿಟಿವ್ ಝೋನಿನ ಹಾರ್ಟ್ನಲ್ಲಿದೆ ಇದು ಈ ಈ ಗ್ರಾಮಗಳು, ಇವುಗಳನ್ನು ಹೊರಗಡೆ ಎಲ್ಲರೂ ಶಿಫ್ಟ್ ಮಾಡಿ ಅಂತ. ಏನು ಶಿಫ್ಟ್ ಮಾಡೋದೇ ಇಲ್ವಾ ಗ್ರಾಮಗಳನ್ನು? ಅರೆ ಯಾವುದೋ ಡ್ಯಾಮ್ ಕಟ್ತೀರಿ, ಮುಳುಗಡೆ ಆಗುತ್ತೆ ಅಂತ ಊರಿಗೂರೇ ಶಿಫ್ಟ್ ಮಾಡ್ತೀರಿ. ಪ್ರವಾಹ ಬಂದಾಗ ಇದು ಇದು ಮತ್ತೆ ಮತ್ತೆ ಪ್ರವಾಹ ಬರದೆ ಈ ಊರಿನಲ್ಲಿ ಈ ಊರಿನಲ್ಲಿ ಅಂತ ಕರ್ನಾಟಕದಲ್ಲಿ ಎಷ್ಟು ಊರುಗಳನ್ನು ಶಿಫ್ಟ್ ಮಾಡಲಿಲ್ಲ? ನಮ್ಮಲ್ಲಿ ರಾಜಕಾರಣಿಗಳು ಪರಿಸರವಾದಿಗಳಾಗೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ಪರಿಸರವಾದಿಗಳ ರಾಜಕಾರಣಿಗಳಾಗೋದಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ಪರಿಸರ ರಕ್ಷಣೆ ಮಾಡೋಣ ಅಂದರೆ ಜನ ಸಿಟ್ಟಿಗೆದ್ದು ಬಿಡ್ತಾರೆ. ಓಟ್ ಹಾಕೋರು ಜನ, ಪರಿಸರ ಏನು ಓಟ್ ಹಾಕತ್ತಾ? ನದಿ, ಬೆಟ್ಟ, ಗುಡ್ಡ, ಮರಗಿಡಗಳು, ವನ್ಯಪ್ರಾಣಿಗಳು ಏನು ಓಟ್ ಹಾಕ್ತವ? ಇಲ್ಲ.
ರಾಜಕಾರಣಿಗಳು ಸದಾಕಾಲ ಜನರ ಪರವಾಗಿ ಯೋಚನೆ ಮಾಡ್ತಾರೆ. ನಿಮ್ಮ ಊರು ಶಿಫ್ಟ್ ಮಾಡ್ತೀವಿ, ಈ ರೋಡ್ನಲ್ಲಿ ಓಡಾಡಬೇಡಿ, ಇಲ್ಲೊಂದು ನಾವು ಹೈವೇ ಮಾಡೋದಿಲ್ಲ, ಇಲ್ಲಿ ಬ್ರಿಡ್ಜ್ ಕಟ್ಟೋದಿಲ್ಲ ಅಂದರೆ ಜನರಿಗೆ ಸಿಟ್ಟು ಬರುತ್ತೆ. ಜನರನ್ನ ಸಮಾಧಾನ ಮಾಡೋದ್ರಲ್ಲಿ ರಾಜಕಾರಣಿಗಳು ನಿರತರಾಗಿರ್ತಾರೆ. ಪರಿಸರವಾದಿಗಳು ಹಂಗಲ್ಲ, ಅವರು ಪರಿಸರ ಪರಿಸರ ಅಂತಾರೆ. ಅವರ ಮೇಲೆ ಜನಸಾಮಾನ್ಯರಿಗೆ ಸಿಟ್ಟಿರುತ್ತೆ. ಪರಿಸರವಾದಿಗಳು ಯಾವತ್ತೂ ರಾಜಕಾರಣಿಗಳಾಗೋದಕ್ಕಾಗೋದಿಲ್ಲ. ಲ್ಯಾಂಡ್ ಸ್ಲೈಡ್ ಪ್ರೋನ್ ಏರಿಯಾಗಳನ್ನು ಮಾರ್ಕ್ ಮಾಡಿ ಅಂತ ರಾಹುಲ್ ಗಾಂಧಿಗಳು ಹೇಳ್ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಎಷ್ಟು ಬೇಕು ಸರ್ ನಿಮಗೆ ಮಾರ್ಕ್ ಮಾಡಿರೋದು? ಎಷ್ಟು ಬೇಕು? ಎಷ್ಟು ಸಜೆಷನ್ಗಳನ್ನು ತಜ್ಞರು ಕೊಡಲಿಲ್ಲ. ಅವರು ಅಭಿವೃದ್ಧಿನೇ ಮಾಡಬೇಡಿ ಇಲ್ಲಿ ಅಂತ ಹೇಳ್ತಿಲ್ಲ. ಎರಡು ಮಾರ್ಗಗಳಿದ್ದಾವೆ. ಒಂದು, ಪಶ್ಚಿಮ ಘಟ್ಟದ ಕಡೆ ಯಾರೂ ಹೋಗದೆ ಇರಂಗೆ ನೋಡ್ಕೊಂಬಿಡಿ, ಅಲ್ಲಿರೋರ್ನೆಲ್ಲ ಹೊರಗಡೆ ತಂದುಬಿಡಿ, ಪರಿಸರವನ್ನು ಅದರ ಪಾಡಿಗೆ ಅದು ಬಿಟ್ಟು ಬಿಡೋಣ. ಅದು ಒಂದು ಎಕ್ಸ್ಟ್ರೀಮು. ಇನ್ನೊಂದು ಎಕ್ಸ್ಟ್ರೀಮು, ಮನಸ್ಸಿಗೆ ಬಂದಂಗೆ ಏನು ಬೇಕು ಅದನ್ನು ಮಾಡೋಣ ಅಲ್ಲಿ ಪಶ್ಚಿಮ ಘಟ್ಟದಲ್ಲಿ ಅಂತ. ಎರಡರ ಮಧ್ಯದಲ್ಲಿ ಒಂದಿದೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತಾರೆ ಅದಕ್ಕೆ, ಸುಸ್ಥಿರ ಅಭಿವೃದ್ಧಿ ಅಂತಾರೆ. ಮನುಷ್ಯನಿಗೆ ಬೇಕಾದದ್ದನ್ನು ಪ್ರಕೃತಿಗೆ ಹೆಚ್ಚು ಹಾನಿಯಾಗದಂತೆ ಪಡ್ಕೊಳ್ಬೇಕು, ಅದು ಮಧ್ಯಮ ಮಾರ್ಗ. ಆ ಮಾರ್ಗದ ಕಡೆ ಯಾರಿಗಿದೆ ಗಮನ? ಯಾರು ಕೊಡ್ತೀರಿ ಲಕ್ಷ್ಯ? ಯಾರಿಗೆ ಲಾಭ ಇದೆ? ಈ ರಾಜಕಾರಣಿಗಳು ನೋಡೋದು ಇಮ್ಮಿಡಿಯೇಟ್ ಲಾಭ ಅಲ್ಲ. ಸಂಜೆ ನಮ್ಮ ಡಿಬೇಟ್ ಮುಗಿದ್ಮೇಲೆ ಹಾಗೆ ಮಾತಾಡ್ತಾ ಇದ್ವಿ ನಾವು, ತಜ್ಞರು ಬಂದಿದ್ರು ಒಂದಷ್ಟು ಜನ. ಬೆಟ್ಟದ ಮೇಲೆ ಹೈವೇ ಮಾಡಬೇಡಿ, ಬ್ರಿಡ್ಜ್ ಮಾಡಬೇಡಿ ಅಂತೆಲ್ಲ ಅಂತೀರಿ ನೀವು. ಫಾರಿನ್ ಕಂಟ್ರಿಗಳಲ್ಲೆಲ್ಲ ನೋಡ್ತೀವಪ್ಪ, ಯುರೋಪ್ನಲ್ಲಿ, ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಆಲ್ಪ್ಸ್ ಮೇಲೆ ಹೈವೇ ಮಾಡಿದ್ದಾರೆ. ಎಂಥ ದೊಡ್ಡ ಹೈವೇ, ಏನೂ ಆಗಿಲ್ಲ ಅದು. ಬೆಟ್ಟಕ್ಕೂ ಏನೂ ಆಗಿಲ್ಲ, ಹೈವೇಗೂ ಏನಾಗಿಲ್ಲ. ಅಲ್ಲೆಲ್ಲ ಮಾಡ್ಬೋದು, ಇಲ್ಲಿ ಯಾಕೆ ಮಾಡಕ್ಕೆ ಮಾಡಂಗಿಲ್ಲ? ಇಲ್ಲೇ ಮಾಡಿದ್ರೆ ಹಿಂಗೆ ಯಾಕಾಗತ್ತೆ? ತಜ್ಞರಿಗೂ ಉತ್ತರ ಗೊತ್ತಿರಲಿಲ್ಲ ಅದು, ಹೌದಲ್ವಾ ಅಂತಾರೆ ಅವರು. ಉತ್ತರ ನಮಗೆ ಗೊತ್ತು, ಅಲ್ಲಿ ನಲ್ವತ್ತು ಪರ್ಸೆಂಟ್ ಇಲ್ಲ, ಇಲ್ಲ ಅಲ್ಲಿ ನಲ್ವತ್ತು ಪರ್ಸೆಂಟು. ತಮ್ಮ ಇಂಜಿನಿಯರಿಂಗ್ ತಂತ್ರಜ್ಞಾನವನ್ನು ಅಷ್ಟನ್ನೂ ಬಳಸಿ ಆ ಕಾಮಗಾರಿ ಮಾಡಿರ್ತಾರೆ ಅವರು. ಅದರಲ್ಲಿ ನನಗೆಷ್ಟು, ಇದರಲ್ಲಿ ನಿನಗೆಷ್ಟು ಅಂತ ಕೇಳೋರು ಯಾರು ಇರಲ್ಲ ಅಲ್ಲಿ. ಇಲ್ಲಿ ಹತ್ತು ರೂಪಾಯಿ ರೋಡಿಗೆ ಬಂದರೆ, ರೋಡಿಗೆ ಅಂತ ಸ್ಯಾಂಕ್ಷನ್ ಆದರೆ ರೋಡಿಗೆ ಬಳಕೆ ಆಗ ಅರವತ್ತು ರೂಪಾಯಿ ಬ ಆರು ರೂಪಾಯಿ ಬಳಕೆ ಆದರೆ ಅದೇ ದೊಡ್ಡದು. ಪ್ರಧಾನಮಂತ್ರಿಗಳ ಟ್ವೀಟ್ ಮಾಡಿದ್ದಾರೆ, ಕೇರಳದ ಜೊತೆಗಿದ್ದೀನಿ ಇದ್ದೀವಿ ನಾವು, ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ್ದೀನಿ, ಮೃತರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದೀವಿ, ಎಲ್ಲ ರೀತಿಯ ಸಹಾಯವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಟ್ವೀಟು. ಕೇರಳದಲ್ಲಿ ಎರಡು ದಿವಸ ಶೋಕಾಚರಣೆ, ಯಾವುದೇ ರೀತಿಯ ಸರ್ಕಾರಿ ಕಾರ್ಯಕ್ರಮಗಳು ಇರೋದಿಲ್ಲ. ಮುಖ್ಯಮಂತ್ರಿಗಳು ಕೇರಳದ ಐವರು ಸಚಿವರ ಒಂದು ಟೀಮ್ ಮಾಡಿದ್ದಾರೆ ಪರಿಹಾರ ಕಾರ್ಯಾಚರಣೆಯ ಮೇಲುಸ್ತುವಾರಿ ನೋಡೋದಕ್ಕೆ. N D R F, S D R F, military ಎಲ್ಲರೂ ಬಂದಿದ್ದಾರೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಕೇರಳಕ್ಕೆ ಐದು ಕೋಟಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಕೇರಳದ ಜೊತೆಗೆ ನಾವಿದ್ದೀವಿ ಅಂತ. ಅಲ್ಲಿಂದ ಒಂದು ಡಾಕ್ಟರ್ಸ್ ಟೀಮ್ ಬರ್ತಾ ಇದೆ ತಮಿಳುನಾಡಿನಿಂದ.
ಫೈರ್ ಬ್ರಿಗೇಡ್ನವರು ಒಂದಷ್ಟು ಜನ ಬರ್ತಾ ಇದ್ದಾರೆ. ಸಿ ಟಿ ರವಿ ಅವರು ಆಗ್ರಹ ಮಾಡಿದ್ರು, ಈ ಟೈಮ್ನಲ್ಲಿ ಕೇರಳಕ್ಕೆ ಏನೇನು ಬೇಕು ಅದೆಲ್ಲವನ್ನೂ ಕರ್ನಾಟಕ ಸರ್ಕಾರ ಒದಗಿಸಿಕೊಡಬೇಕು ಅಂತ. ಇನ್ನೊಂದು ಕಡೆ ಶಿರೂರು, ಉತ್ತರ ಕನ್ನಡದ ಶಿರೂರಿನಲ್ಲಿ ಗುಡ್ಡ ಕುಸಿತದ ಕಾರ್ಯಾಚರಣೆ, ರಕ್ಷಣಾ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಯಿತು. ಎಂಟು ಬಾಡಿ ಸಿಕ್ಕವು, ಕೇರಳದವರೇ ಮೂರು ಜನ ಪತ್ತೆ ಇಲ್ಲ. ಜನ ಬಿಡಿ, ಎಲ್ಲೋ ಮಣ್ಣಿನ ಅಡಿಯಲ್ಲಿ ಬಾಡಿ ಸಿಕ್ಕಾಕೊಂಡಿರ್ಬೋದು ಅನ್ ಅನ್ನಬಹುದು. ಭಾರತ್ ಬೆನ್ಸ್ ಕಂಪನಿ ಅಷ್ಟು ದೊಡ್ಡ ಲಾರಿನೇ ಸಿಗ್ತಾ ಇಲ್ಲ ಅಲ್ಲಿ, ಎಲ್ಲಿಂದ ಸಿಗ್ತಾರೆ ಜನ? ತಾತ್ಕಾಲಿಕವಾಗಿ ಸ್ಥಗಿತ. ಆಗಸ್ಟ್ ನಾಲ್ಕರ ನಂತರ ಮತ್ತೊಂದು ಪ್ರಯತ್ನ ಮಾಡೋಣ ಅಂತ ನಿರ್ಧಾರ ಆಗಿದೆ. ಕೇರಳ ಮೂಲದ ಅರ್ಜುನ್, ಜಗನ್ನಾಥ್, ಲೋಕೇಶ್ ನಾಪತ್ತೆಯಾದವರು. ಎಂಟು ಬಾಡಿ ಸಿಕ್ಕಿದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.